ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಬರ್ರಿ ಟೀ ಕುಡಿಯೋಣ ಅಂತ. ಬೆಳಗ್ಗೆ ಬಂದು ಏಳು ಗಂಟೆ ರೀ. ಸ್ನಾನ ಮಾಡಿಬಿಟ್ಟು ಮತ್ತೆ ನಾನು ಸ್ವೆಟ್ರ್ ಹಾಕೊಂಡು ನೋಡ್ರಿ, ಯಾಕಂದ್ರೆ ತುಂಬ ಚಳಿ ಆಗ್ತಾಯಿದ್ದೀವಿ ರೀ ಫ್ರೆಂಡ್ಸ. ಹಾಗಾಗ್ಬಿಟ್ಟು ಸ್ನಾನ ಮಾಡಿ ಸ್ವೆಟರ್ ಹಾಕ್ಕೊಂಡ್ಬಿಟ್ಟು ಟೀ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅನ್ನಕ್ಕಿಟ್ಟಿನಿ ನೋಡ್ರಿ ಫ್ರೆಂಡ್ಸ. ಈ ಕಡೆ ಅನ್ನಕ್ಕಿಟ್ಟೀನಿ ರೀ. ಮತ್ತು ಒಂದು ಸ್ವಲ್ಪ ನಾನು ರೈಸ್ ಬಾತ್ ಮಾಡಿದ್ರಿ. ರೈಸ್ ಬಾತ್ ಜೊತೆ ಸುಮ್ಮನೆ ಪಾಪಡ್ ಇರಲಿ ಅಂತ ಪಾಪಡ್ ಕರ್ದಿದ್ದು ನೋಡ್ರಿ ಫ್ರೆಂಡ್ಸ. ನಿನ್ನೆ ನಾನು ಕೊಟ್ಟು ಚಟ್ನಿ ಕೊಟ್ಟಿದ್ನಲ್ರಿ, ಅದು ವಿಡಿಯೋ ಮಾಡಿದ್ದೀನಿ, ಆದ್ರೆ ಯಾವಾಗ ಹಾಕ್ತೀನೋ ಗೊತ್ತಿಲ್ಲ ರೀ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಫ್ರೆಂಡ್ಸ. ನಿಮ್ಮ ಒಂದು ಸಪೋರ್ಟ್ ಇಲ್ಲ ಅಂತಂದ್ರೆ ನಾವೇನೇ ಮಾಡೋಕ್ಕೂ ಸಾಧ್ಯ ಇಲ್ಲರಿ. ನೀವು ಒಂದು ಸಪೋರ್ಟ್ ಮಾಡಿದ್ರೆ ನಮ್ಗೆ ಇನ್ನೂ ಹೆಚ್ಚಾಗಿ ವಿಡಿಯೋ ಮಾಡ್ಬೇಕಂತ ಅನ್ಸುತ್ತೆ ನೋಡಿರಿ ಫ್ರೆಂಡ್ಸ. ಬೆಳಗ್ಗೆ ಬೆಳಗ್ಗೆನೇ ಇವತ್ತು ಯಾಕೋ ವಿಡಿಯೋ ಮಾಡ್ಬೇಕು ಅನ್ನಿಸ್ತ್ರಿ, ಹಾಗಾಗಿ ಮಾಡಾಕತ್ತೀನಿ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಇಷ್ಟು ಚಳಿ ಇರ್ತಾವ್ರಿ ಫ್ರೆಂಡ್ಸ, ಏಳೋ ಮನಸ್ಸು ಇರಲ್ಲ. ಬೆಳಗ್ಗೆ ಬೆಳಗ್ಗೆ ನಿದ್ದೆನೂ ಜಾಸ್ತಿ ಬರುತ್ತೆ ರೀ. ನೈಟ್ ಅಷ್ಟು ಬರಂಗಿಲ್ಲ ರೀ, ಆದ್ರೆ ಏಳೋ ಟೈಮಲ್ಲಂತೂ ಇಷ್ಟು ನಿದ್ದೆ ಬರುತ್ತೆ. ಡೇ ಈಗ ಚಿಕ್ಕದಾಗಿದೆ, ನೈಟ್ ಡೇ ದೊಡ್ಡದಾಗಿದೆ ಮತ್ತು ನೈಟು ಚಿಕ್ಕದಾಗಿದೆ ಫ್ರೆಂಡ್ಸ. ರಾತ್ರಿ ಹೊತ್ತು ಮಲ್ಕೊಂಡ್ರೆ ಎಚ್ಚರಿಕೆ ಆದಮೇಲೆ ನೋಡಿದ್ರೆ ಆರು ಗಂಟೆ ಆರೂವರೆ ಗಂಟೆ ಆಗ್ತಾಯಿದೆ ಫ್ರೆಂಡ್ಸ. ನಿದ್ದೆನೇ ಆಗ್ತಾಯಿಲ್ಲ ಸರಿಯಾಗಿ. ಬೆಳಗ್ಗೆ ಟೈಮಲ್ಲಿ ಏಳೋ ಟೈಮಲ್ಲಿ ಇನ್ನೂ ಮಲ್ಕೋಬೇಕಂತ ಅನ್ಸುತ್ತೆ ನೋಡಿರಿ. ಎಲ್ಲ ಹಾಸಿಗೆ ತೆಗ್ದಿದ್ರಿ, ಚಾಪೆ ಒಂದಿತ್ತು, ಸುಮ್ಮನೆ ಕೆಳಗಡೆ ತಣ್ಣಗತ್ತದಂತ ನಾನು ಟೀ ಕುಡಿತಾ ಕುಡಿಯೋ ಸಲುವಾಗಿ ನಾನು ಹಾಕಿಟ್ಟಿದ್ದು ನೋಡಿರಿ. ಈಗ ಅದನ್ನೆಲ್ಲ ತೆಗೆದುಬಿಟ್ಟು ನಮ್ಮ ಮನೆಯವರು ಸ್ನಾನಕ್ಕೆ ಹೋಗ್ಯಾರ್ರಿ. ನಾನೀಗ ಕಸ ಗುಡಿಸ್ತೀನಿ ನೋಡಿರಿ ಫ್ರೆಂಡ್ಸ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಮಾಡಿ ಟಿಫಿನ್ ಕಟ್ಕೊಂಡು ನಮ್ಮ ಮನೆಯವರು ಊಟ ಮಾಡಿದ್ಮೇಲೆ ಪಾತ್ರೆನೆಲ್ಲ ತಿಕ್ಬಿಟ್ಟು ನಾನು ಕೆಲ್ಸಕ್ಕೆ ಹೋಗ್ತೀನಿ ನೋಡಿರಿ ಫ್ರೆಂಡ್ಸ. ಪಾತ್ರೆ ಅವೆಲ್ಲ ಇದ್ರೆ ಬಂದಮೇಲೆ ತಿಕ್ಕು ತೊಳಿ ಅಂತಂದ್ರೆ ಫ್ರೆಂಡ್ಸ, ಕುಂತ ಮೇಲೆ ಕುಂತು ಜಾಗ ಬಿಡೋಕ್ಕೆ ವಲ್ಲ ಅಂತ ಅನ್ಸುತ್ತೆ ನೋಡಿರಿ. ಹಾಗಾಗ್ಬಿಟ್ಟು ನಾನು ಹೋಗೋ ಟೈಮಲ್ಲೇ ಎಷ್ಟು ಲೇಟ್ ಆದರೂ ಹೋಗೋ ಟೈಮಲ್ಲೇ ಮಾಡ್ಕೊಂಡು ಹೋಗ್ತೀನಿ ರೀ. ನನ್ನ ಕೆಲಸ ಜಲ್ದಿನೇ ಆಗ್ತದೆ ರೀ, ಆದ್ರೆ ನಮ್ಮ ಮನೆಯವ್ರಲಿಂದ ಲೇಟ್ ನೋಡಿರಿ ಫ್ರೆಂಡ್ಸ್. ನೋಡಿರಿ ಟೈಮ್ ಬಂದು ಎಂಟು ಗಂಟೆ ಇಪ್ಪತ್ತು ನಿಮಿಷ ರೀ. ಈಗ ನಾನು ಮನೆಯಿಂದ ಹೋಗ್ತಾ ಇದ್ದೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ವಿಡಿಯೋದಲ್ಲಿ ತೋರಿಸ್ರೆ ಈ ಥರ ನಾಚ್ಕೋತಾರೆ ನೋಡಿರಿ, ಬರಂಗೆ ಇಲ್ಲ ವಿಡಿಯೋದಲ್ಲಿ. ನೀನು ಹೋಗು ನಾನು ಬರ್ತೀನಿ ಅಂತಂದ್ರಿ, ಇಲ್ಲ ಅಂತಂದ್ರೆ ಡೈಲಿ ನಾವಿಬ್ಬರು ಜೊತೆಯಲ್ಲೇ ಹೊರಗೆ ಹಾಕ್ತೀವಿ ನೋಡಿರಿ ಫ್ರೆಂಡ್ಸ. ಇವತ್ತು ನಾನು ಒಬ್ಬಳೇ ಹೊಂಟೀನಿ ರೀ, ಅವ್ರು ಆಮೇಲೆ ಬರ್ತೀನಿ ಅಂತಂದರು. ಹಾಗಾಗಿಬಿಟ್ಟು ನಾನು ಒಬ್ಬಾಕಿನೇ ಹೊಂಟೀನಿ ನೋಡಿರಿ ಫ್ರೆಂಡ್ಸ. ಹಾದಿಯಲ್ಲಿ ಬರ್ ಬರ್ತಾ ವಿಡಿಯೋ ಮಾಡಬೇಕು ಅಂದೆ, ಅಲ್ಲಿ ಎಲ್ಲರೂ ನಿಂತಿರು, ಹಾಗಾಗಿ ಮಾಡಿಲ್ಲ.
ಎಲ್ಲಿಂದ ಬರೋದು? ಇಲ್ಲೇನಾ ಇರೋದು?
ನೀವು ಮನೆ ಅಲ್ಲಿ ಇರೋದು.
ಯಾರು ಬಿಟ್ಟು ಹೋಗ್ತಾರೆ?
ನಮ್ಮ ಅಪ್ಪ. ನಾನು ನಾನು ಒಬ್ಬಳೇ ಬರ್ತೀನಿ.
ನಿಮ್ಮಪ್ಪ. ನೀನು ಒಬ್ಳೇನಾ?
ಅವ್ರ ಮನೆ ಇಲ್ಲ ಇರೋದು, ದಾಟೋದಿಲ್ಲ, ಏನಿಲ್ಲ.
ಒಬ್ಳೇ ಬರ್ತೀಯಾ ಅಲ್ಲಿಂದ?
ನೋಡಿ, ಈ ಮಕ್ಕಳಿಗೆಲ್ಲ ನೋಡಿದಾಗ ನಮ್ಮ ಬಾಲ್ಯ ನೆನಪಾಗುತ್ತೆ ಫ್ರೆಂಡ್ಸ. ಎಷ್ಟೇ ಕೋಟಿ ಕೊಟ್ಟರು, ಎಷ್ಟೇ ಏನೇ ಕೊಟ್ಟರು ಆ ಬಾಲ್ಯ ದಿನಗಳು ಬರೋದಿಲ್ಲ. ಮತ್ತು ಎಷ್ಟೇ ಏನೇ ಕೊಟ್ಟರು ತಂದೆ ತಾಯಿ ಸಿಗೋದಿಲ್ಲ ನೋಡಿ ಫ್ರೆಂಡ್ಸ. ಇವು ಮೂರು ಬಿಟ್ಟು ಎಲ್ಲನೂ ಸಿಗುತ್ತೆ ಫ್ರೆಂಡ್ಸ ದುಡ್ಡು ಕೊಟ್ಟರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾವಂತ. ಇಲ್ಲೇ ನಮ್ಮ ತಿರುಪಳ್ಳಿ ಹತ್ರ ಇರೋ ಸರ್ಕಾರಿ ಶಾಲೆ ನೋಡ್ರಿ ಫ್ರೆಂಡ್ಸ. ನಾವು ಗಾಡಿ ಬರೋವರೆಗೂ ಇಲ್ಲೇ ನಿಲ್ತೀವಿ ರೀ, ಯಾಕಂತಂದ್ರೆ ಲೇಟ್ ಆಗುತ್ತಲ್ಲ, ಹಂಗಾಗ್ಬಿಟ್ಟು ಇಲ್ಲೇ ಸ್ಕೂಲ್ ಮುಂದ್ಗಡೆನೆ ನಿಂತ್ಕೋತೀವಿ ರೀ. ನೋಡ್ಬೋದು ರೀ, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಅಂತೆ. ಚೆನ್ನಾಗೈತೆ ಫ್ರೆಂಡ್ಸು. ನಾವು ಕೂಡ ಓದಿದ್ದು ಸರ್ಕಾರಿ ಶಾಲೆಯಲ್ಲೇ. ನಮಗೆಲ್ಲ ಗೌರ್ಮೆಂಟ್ ಶಾಲೆಯಲ್ಲಿ ಓದೋ ಅದೃಷ್ಟ ಇರಲಿಲ್ಲ ಫ್ರೆಂಡ್ಸ. ನಾವು ಕೂಡ ಇದರಲ್ಲೇ ಕಲ್ತಿದ್ದು. ಇವರಿಗೆಲ್ಲ ನೋಡಿದಾಗ ನಮ್ಮ ಒಂದು ಬಾಲ್ಯ ನೆನಪಾಗುತ್ತೆ ಫ್ರೆಂಡ್ಸ.
ಓಯ್, ಎಷ್ಟನೇ ಕ್ಲಾಸು? ನಿಮ್ಮ ಹೆಸರೇನು?
ಎಷ್ಟನೇ ಕ್ಲಾಸ್ ಅಂತ ಕೇಳಿದ್ರೆ
ಹಾಂ, ನಿಂದು?
ಭೂಮಿಕಾ.
ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡು.
ಒಂದನೇ ಕ್ಲಾಸ್ ಅಂತ ಹೇಳ್ತಾಯಿದ್ರು ಫ್ರೆಂಡ್ಸ.
ಹೋಗ್ರಿ. ಯಾಕೆ ಕ್ಲಾಸಲ್ಲಿ ಸರ್ ಬರೋಲ್ವಾ ಇನ್ನು?
ಇಲ್ಲ, ಕ್ಲಾಸ್ ಬೇಗ ತೆಗ್ದಿಲ್ಲ.
ಯಾವಾಗ? ಈಗ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ?
ಹತ್ತು
ಹತ್ತು ಗಂಟೆಗೆ. ನೀವು ಯಾಕೆ ಇಷ್ಟು ಬೇಗ ಬರ್ತೀರಾ? ಆಟ ಆಡೋಕ?
ಹತ್ತು ಗಂಟೆಗೆ ಹಾಲ್ ಬೆಲ್ಲ ಊಟ ಕುಡ್ಕೊಂಡು ಒಂದ್ ಸ್ವಲ್ಪ ತರಕಾರಿ, ಆಮೇಲೆ ಜನಗಣ ಆಗುತ್ತೆ.
ಊಟ ಇದೆಯಾ ಸ್ಕೂಲಲ್ಲಿ? ಊಟ ಇದೆಯಾ?
ಇದೆ.
ಇದೆಯಾ? ಎಷ್ಟು ಗಂಟೆಗೆ?
ಒಂದು ಗಂಟೆ.
ಒಂದು ಗಂಟೆಗೆ. ಬಾಯ್. मेरा वीडियो क्लियर नहीं आ रहा है, ये टूट गया ना, इसलिए अच्छे से ऐसा आता है। श्रीकांत सर, मैंने कल डाल दिया, तुमने देखा क्या? देखा?
सब वीडियो देखा।
हम्म सच सच में? हाँ, नहीं एक भी लाइक लाइक तो नहीं दिया है। देख कितना बदमाश है।
है, दिया है, दिया है।
नहीं दिया, नहीं दिया।
वो मेरा दूसरा आईडी का है ना, वो मेरा भाई का ईमेल आईडी है उसमें, इसीलिए पता नहीं चला।
हम्म व्यूअर्स ज़्यादा आ गया, तुम सब जो दिखाया ना मैंने, ज़्यादा आ गया। हाय करो मंजू, कुछ बोलो, बोला।
हाँ, असर आ रहा है।
ಏನು ಕಾಣಿಸ್ತಾ ಇಲ್ಲ.
ಕಾಣಿಸುತ್ತೆ, ಹೇಳ ನೀನು.
Hello, hi friends, I love you.
ಹೇಳ.
ನೆನಪೇ ಬರಲ್ಲ ಅಕ್ಕ, ಗೊತ್ತಿಲ್ಲ ನನಗೆ.
ಯಾಕೆ ಬರಲ್ಲ?
ಅದು ಯಾರ ಆಕಸ್ಮಿಕವಾಗಿ ಸಿಕ್ಕಾಗ ನೋಡಿ ಹೆಂಗ್ ಬರ್ತಾವ ವರ್ಡ್ಗಳು ಎಲ್ಲ, ಎಷ್ಟು ಮಾತಾಡ್ತೀವಂತ.
ಒಂಥರ ಟೆನ್ಷನ್ ಇರುತ್ತಲ್ಲ. ಹ್ಮ್ ಹ್ಮ್ ಎಷ್ಟೊಂದು ಮಾತಾಡ್ತೀವಿ ಅಲ್ಲ, ಹೇಳ್ತೀನಿ ಎಲ್ಲ ಮೈಂಡಲ್ಲಿ ಇಟ್ಕೊಳ್ತೀನಿ.
ಈಗ ಮಾತಾಡಂತ ದೇವಿಕ ಕೇಳಿದ್ರೆ ಮಾತಾಡಕ್ ಆಗ್ತಾ ಇಲ್ಲ.
YouTube, hi friends, YouTube, I love you, good morning, coffee ಕುಡಿತಾ
ಇವಾಗ ಜಸ್ಟ್ ಬರೀ ಬಿಟ್ಟಿರಾರ ಯಾರು.
Public public channel.
ಆಡೋ ಶೈಲಾ.
ಏ ಇಲ್ಲ, ನಂಗೆ ಕರ್ದು ಏನೇನು ನೆನ್ಸ್ಕೊಂಡು ಯಾಕೋ ಇವಾಗ ಬರ್ತಾ ಇದ್ರೆ ಬ ಹೇಳಕ್ ಬರ್ತಾ ಇಲ್ಲ.
T V में टीवी में जाए।
ಚಾಯ್ ಕುಡಿತಾ ಇದೀವಿ.
ಹಾ.
ಎಲ್ಲರೂ ಚೆನ್ನಾಗಿದ್ದೀರಾ? ಏನ್ ಮಾಡ್ತಾ ಇದ್ದೀರಾ?
ನಮ್ ದೇವಕ್ಕಗೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಸಪೋರ್ಟ್ ಮಾಡಿ.
ಹಾ ಹ್ಮ್ ಹಾ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ ಸ ಪ್ಲೀಸ್.
ಹೇಳಕ್ಕ.
ಎಲ್ಲರೂ ವಿಡಿಯೋ ನೋಡಿ ಲೈಕ್ ಮಾಡಿ.
ಇಲ್ಲಿ ಇಲ್ಲಿ ನೋಡಿ ಹೇಳ್ಬೇಕು.
ಏನು ಆ ಕಡೆ ಎಲ್ಲ ನೋಡಿದ್ರೆ ಏನು ಮಾಡಲ್ವ ಅವರು?
ನಾನ್ ಹೇಳ್ಕೊಡೋದಲ್ಲ, ನೀನ್ ನನ್ ಕಡೆ ವಿಡಿಯೋ ಮಾಡ್ಬೇಡ, ಅವಳಿಗೆ ಹೇಳ್ಕೊಡ್ತಾ ಇದೀನಿ.
ಏನೇನೋ ನೆನ್ಪು ಬರ್ತಾವ, ಬಟ್ ನಾವು ವಿಡಿಯೋ ತರಿಸಿದಾಗ ಚೆನ್ನಾಗಿ ಬರ ಒಬ್ಬೊಬ್ರು ಚೆನ್ನಾಗಿ ನೆನ್ಪಿರತ್ತೆ, ನನಗೆ ನೆನ್ಪಿರಲ್ಲ.
Hi friends.
ಹ್ಮ್ ಹಾಯ್ ಫ್ರೆಂಡ್ಸ್, ನಾಷ್ಟ ಆಯ್ತಾ?
ಹೇಳಿ
ಯೂಟ್ಯೂಬಲ್ಲಿ ಯಾರೆಲ್ಲ ಏನ ಅದೇನೋ ಬರ್ತಾ.
ಹೇಳಿ, ನಿಮ್ಗೆ ಯಾವ್ದು ಗೊತ್ತು?
ಚಾಯ್ ಕುಡಿತಾ ಇದೀವಿ. ನಿಮ್ದು ಚಾಯ್ ಚಾ ಆಯ್ತಾ? ಟೀ ಕುಡಿದ್ರ? ಬನ್ನಿ ಟೀ ಕುಡೀರಿ ಫ್ರೆಂಡ್ಸ್.
ಎಂಜಾಯ್ ಮಾಡಿ.
ನಾನು ನಿನ್ನೆ ಆಯ್ ಮಾಡಿದ್ದೀನಿ ಅಮ್ಮ, ಹಿಂಗ ಆಯ್ ಮಾಡಿದಾರಲ್ಲ ಅವ್ರು ಯಾರು ಅಂದ್ರು, ನಿಮ್ಮ ಅಮ್ಮ ಅಂದೆ.
ಅಯ್ಯೋ, ಅವ್ರು ಗೊತ್ತಾಯ್ತಲ್ಲ.
ಏ ನನ್ನ ಮಗಳು ಎಲ್ಲ ಕಳಿಸ್ತೀನಿ, ಹಾಕ್ತೀಯಾ? ಅವಳು ಮಾತಾಡಿರೋದೆಲ್ಲ ವಿಡಿಯೋ ಮಾಡಿ ಯೂಟ್ಯೂಬ್ ಚಿಕ್ಕ ಮಕ್ಳು ಹಾಕಿದ್ರೆ ಚೆನ್ನಾಗಿರುತ್ತಕ್ಕ.
ಹ್ಮ್ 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 ಅವ್ ಮಾತಾಡಿರೋದ ಹಾಕ್ಬೇಕು, ಚಿಕ್ಕ ಮಕ್ಳಿಗೆ ಜಾಸ್ತಿ ಲೈಕ್ ಮಾಡ್ತಾರೆ ಒಬ್ಳು.
ಈಗ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ ಗೊತ್ತಾ? ಹ್ಮ್ ಹ್ಮ್.
ನೋಡಿರಿ ಟೈಮ್ ಆಯಿತು, ಐದು ನಲ್ವತ್ತೈದು ನಿಮಿಷ ಆಯಿತು. ಹೊರಗಡೆ ಬಂದೀವಿ ನೋಡಿರಿ ಫ್ರೆಂಡ್ಸ. ಈಗ ಮನೆಗೆ ಹೋಗಬೇಕು. ಮನೆಗೆ ಹೋಗೋ ಟೈಮಲ್ಲಿ ಗಾಡಿಯಲ್ಲಿ ಸುಮ್ಮನೆ ವಿಡಿಯೋ ಮಾಡಿ ನೋಡಿರಿ. ಯಾರು ಇನ್ನೂ ಬಂದಿರಲಿಲ್ಲ ರೀ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕೈ ತೊಳ್ಕೊಂಡು ಬರೋಷ್ಟರಲ್ಲಿ ಲೇಟ್ ಆಗ್ತದೆ ರೀ. ನಾನು ಫಸ್ಟ್ ಬಂದೆ, ಒಂದು ಮೂರು ಜನ ಹಾಗೆ ಸುಮ್ಮನೆ ಕ್ಲಿಪ್ ಮಾಡಿದೆ ನೋಡಿರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್ ಒಳಗೆ. ಬಾಯ್ ರೀ.